ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಭಾಗ್ಯಲಕ್ಷ್ಮಿ ಎಂಬತಕ್ಕಂಥವ್ರು ಒಂದು ಕಮೆಂಟ್ ಮಾಡಿದ್ದಾರೆ. ಅವರ ಕಮೆಂಟ್ನ ವಿಚಾರ ಈ ರೀತಿಯಾಗಿ ಇದೆ. ಪಂಚ ದೀಪ ಏನು, ಪಂಚಬತ್ತಿಯ ದೀಪ ಅಥವಾ ಪಂಚಮುಖದ ದೀಪ ಏನಿದೆ, ಆ ದೀಪದ ಪೂಜೆಯನ್ನ ಶುಕ್ರವಾರ ಮಾಡೋದ್ರಿಂದ ಏನ್ ಫಲಗಳು ಲಭ್ಯವಾಗ್ತವೆ ಅದ್ರ ಬಗ್ಗೆ ತಿಳಿಸ್ಕೊಡಿ ಅಂತ ಹೇಳಿ ಕಮೆಂಟ್ ಮಾಡಿದ್ದಾರೆ. ಕಮೆಂಟ್ನ ಆಧಾರವಾಗಿ ವಿಡಿಯೋದ ವಿಷಯ ಇರಲಿದೆ. ದೀಪ ದೀಪನೇ, ಅದರ ಜೊತೆಗೆ ಮೂರು ಮುಖ, ಐದು ಮುಖ ಅಥವಾ ಅನ್ಯ ಮುಖ, ಇದರಲ್ಲಿ ಆನೆಗಳು ಇರ್ತಕ್ಕಂಥ ಚಿತ್ರಗಳು ಇರ್ತವೆ, ಹಾಗೆಯೇ ಲಕ್ಷ್ಮೀ ಮಾತೆ ಇರ್ತಕ್ಕಂಥ ಚಿತ್ರಗಳು ಕೂಡ ಇರ್ತವೆ, ಹಾಗೆಯೇ ಗಣಪತಿ ಇರ್ತಕ್ಕಂಥದ್ದಿರುತ್ತೆ, ಬಸವಣ್ಣ ಇರ್ತಕ್ಕಂಥದ್ದಿರುತ್ತೆ, ಬೇಕಾದಷ್ಟು ದೈವ ಚಿತ್ರಗಳು ಇರ್ತಕ್ಕಂಥದ್ದಿರುತ್ತೆ. ಇಲ್ಲಿ ಗಮನಿಸುವುದು ಒಂದೇ, ಚಿಕ್ಕ ದೀಪ ಆಗಲಿ ಎಲ್ಲರೂ ಕೂಡ ಅನುಕೂಲಸ್ಥರೇ ಆಗಿರೋದಿಲ್ಲ. ಹಾಗಾಗಿ ಒಂದೇ ದೀಪ ಆಗಿರಲಿ, ಎರಡು ದೀಪಗಳಾಗಿರಲಿ, ಹೆಚ್ಚಿನ ದೀಪ ಆಗಿರಲಿ, ಅಲಂಕಾರ ಅಲಂಕಾರದಿಂದ ಕೂಡಿರ್ತಕ್ಕಂಥದ್ದಾಗಿರಲಿ, ದೈವ ಚಿಹ್ನೆ ಇರಲಿ ಇಲ್ಲದೆ ಇರಲಿ, ಯಾವುದೇ ರೂಪದಲ್ಲಿ ನೀವು ಶುದ್ಧವಾದಂತಹ ಎಣ್ಣೆಯನ್ನು ಹಾಕಿ, ಶುದ್ಧವಾದಂಥ ಬತ್ತಿಯನ್ನು ಹಾಕಿ ಒಂದು ಚಿಕ್ಕ ಮಣ್ಣಿನ ದೀಪವನ್ನು ಬೆಳಗುವುದರಿಂದಾನು, ಹಾಗೆಯೇ ಈಗ ಮಾರ್ಕೆಟ್ನಲ್ಲಿ ಲಭ್ಯವಾಗಿರ್ತಕ್ಕಂತಹ ದೀಪಗಳ ಕ್ವಾಲಿಟಿ ಬೇರೆ ಬೇರೆ ರೀತಿಯಾಗಿದೆ. ಬೆಳ್ಳಿ ಸಿಗುತ್ತೆ, ಚಿನ್ನ ಕೆಪಾಸಿಟಿ ಇರೋರ್ಗೆ ಚಿನ್ನದ್ದು ಸಿಗುತ್ತೆ, ಹಾಗೆ ತಾಮ್ರದ್ದು ಸಿಗುತ್ತೆ. ಬೇರೆ ಬೇರೆ ಧಾತುಗಳನ್ನು ಮಿಕ್ಸ್ ಮಾಡಿರ್ತಕ್ಕಂಥ ಈ ಪಂಚ ವಸ್ತುಗಳನ್ನು ಮಿಕ್ಸ್ ಮಾಡಿರ್ತಕ್ಕಂತಹ ದೀಪಗಳು ಕೂಡ ಸಿಗ್ತವೆ ಅಲ್ವಾ. ಈ ದೀಪಗಳೆಲ್ಲವನ್ನೂ ಕೂಡ ನಾವು ಗಮನಿಸಿದರೆ ಇಲ್ಲಿ ಆಚರಣೆ ಮಾಡ್ತಕ್ಕಂಥದ್ದೇನಿದೆ, ತುಪ್ಪವನ್ನ ತುಪ್ಪದ ದೀಪವನ್ನು ಬೆಳಗಿಸ್ತಕ್ಕಂಥದ್ದು, ಎಳ್ಳೆಣ್ಣೆ ದೀಪವನ್ನು ಬೆಳೆಸ್ತಕ್ಕಂಥದ್ದು, ಹರಳೆಣ್ಣೆ ದೀಪವನ್ನು ಬೆಳಗಿಸ್ತಕ್ಕಂಥದ್ದು, ಹಾಗೆಯೇ ಬೇಕಾದಷ್ಟು ಎಣ್ಣೆಗಳಿ ಎಣ್ಣೆಗಳಿದೆ, ಕೊಬ್ಬರಿ ಎಣ್ಣೆ ಇದೆ, ಬೇವಿನ ಎಣ್ಣೆ ಇದೆ, ಹಾಗೆ ಬೇರೆ ಬೇರೆ ಎಣ್ಣೆಗಳು ಕೂಡ ಇದ್ದಾವೆ. ಆ ರೀತಿಯಾದಂಥ ಎಣ್ಣೆಗಳನ್ನು ಕೂಡ ನೀವು ಬಳಸೋದ್ರಿಂದ ಅದಕ್ಕೆ ತಕ್ಕನಾದಂತಹ ಒಂದು ಆಚರಣೆ ಅಂತ ಇರುತ್ತೆ. ಆ ಆಚರಣೆಗಳನ್ನು ಕೂಡ ಮಾಡಿಕೊಂಡು ನೀವು ದೈವಿಕ ಕಾರ್ಯ, ಪೂಜೆ ಕೈಂಕರ್ಯಗಳನ್ನು ಕೂಡ ನೀವು ಮಾಡೋದ್ರಿಂದ ಏನಾಗುತ್ತೆ, ಯಾವ ಎಣ್ಣೆಯನ್ನು ಬಳಸ್ತೀರಾ ಅದರ ಫಲ ಕೂಡ ಇರುತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ದೈವಶಕ್ತಿ ಕೂಡ ಇದ್ದಾರೆ ಆಯಾ ಎಣ್ಣೆಗೆ ಸಂಬಂಧಪಟ್ಟಂತೆ. ಈಗ ಬೇವಿನ ಎಣ್ಣೆಗೆ ಸಂಬಂಧಪಟ್ಟಂತೆ ಜಗನ್ಮಾತೆ ಶಕ್ತಿ ದೇವತೆ ಇದ್ದಾಳೆ ಅಲ್ವಾ, ಕೊಬ್ಬರಿ ಎಣ್ಣೆಗೆ ಸಂಬಂಧಪಟ್ಟಂತೆ ಬೇರೆ ದೇವತೆ ಇದ್ದಾರೆ. ಹೀಗೆ ಹಲವು ರೀತಿಯಾದಂತಹ ದೈವಶಕ್ತಿಗಳಿದ್ದಾರೆ. ಹರಳೆಣ್ಣೆಯನ್ನು ಬಳಸಿದಂಥ ಪಕ್ಷದಲ್ಲಿ ತಾಯಿಯ ಅನ್ಯೊಂದು ಅನ್ಯ ಒಂದು ಉಗ್ರ ರೂಪ ಕೂಡ ಇದೆ. ಹೀಗೆ ಆಯಾ ಎಣ್ಣೆಯನ್ನು ಬಳಸಿದಂತಹ ಪಕ್ಷದಲ್ಲಿ ಸಕಾರಾತ್ಮಕತೆ ಇರುತ್ತೆ. ವಿಶೇಷವಾಗಿ ತುಪ್ಪದ ದೀಪವನ್ನು ಬೆಳಗೋದ್ರಿಂದ ಈ ಪೂರ್ವ ದಿಕ್ಕಿನಲ್ಲಿ ಇರ್ತಕ್ಕಂಥ ದೈವಶಕ್ತಿಗಳ ಸ್ಮರಣೆ ಈಶಾನ್ಯ ದಿಕ್ಕಿನಲ್ಲಿ ಇರ್ತಕ್ಕಂಥ ದೈವಶಕ್ತಿಯ ಸ್ಮರಣೆಗೆ ಅನುಕೂಲ ಆಗುತ್ತೆ. ಅದರಿಂದಾಗಿ ತುಪ್ಪದ ದೀಪವನ್ನು ನೀವು ಬೆಳಗ್ಬೋದು, ಎಳ್ಳೆಣ್ಣೆ ದೀಪವನ್ನು ನೀವು ಬೆಳಗ್ಬೋದು. ಈಗ ಐದು ಬತ್ತಿಯನ್ನು ಹಾಕಿ ಬೆಳಗ್ತಕ್ಕಂಥ ದೀಪದ ಬಗ್ಗೆ ಈಗ ನೀವು ಗಮನಿಸಿ, ಗಮ್ ದೇವ ದೇವರು ಯಾವುದೇ ದೀಪದಲ್ಲಿದ್ದಂತಹ ಪಕ್ಷದಲ್ಲಿ ನೀವು ಜ್ಯೋತಿಯನ್ನು ಬೆಳಗುವುದರ ಜೊತೆ ಜೊತೆಗೆ ಆ ದೈವಶಕ್ತಿಯನ್ನು ಕೂಡ ಆರಾಧನೆಯನ್ನ ಮಾಡ್ತೀರ. ಯಾವ ದೈವಶಕ್ತಿಯ ದೀಪದಲ್ಲಿರ್ತಾರೋ ಆ ದೈವಶಕ್ತಿಯ ಕೃಪೆಯನ್ನು ಕೂಡ ನಿಮ್ಗೆ ಅವಶ್ಯವಾಗಿ ಸಿಗುತ್ತೆ. ಏಕೆಂತಂದ್ರೆ ಆ ಒಂದು ಜ್ಯೋತಿಯನ್ನು ಬೆಳಗ್ತಕ್ಕಂತೆ ಅದರಲ್ಲಿ ಅದು ಸಕಾರಾತ್ಮಕ ಹಾಗಾಗಿ ಶುಕ್ರವಾರದ ದಿನ ಈ ರೀತಿಯಾಗಿ ದೀಪವನ್ನು ಬೆಳಗೋದು ಏನಾಗುತ್ತೆ, ಅಲ್ಲಿ ಒಂದು ಹಣಕಾಸಿನ ಅನುಕೂಲಕ್ಕಾಗಿರ್ಬೋದು, ಶಾಂತಿಯ ಆ ಲಕ್ಷ್ಮೀ ಮಾತೆ ಶಾಂತಿಯ ಸಂಕೇತ, ಶಕ್ತಿಯ ಸಂಕೇತ, ದುಷ್ಟಶಕ್ತಿಗಳನ್ನ ನಿಗ್ರಹ ಮಾಡ್ತಕ್ಕಂಥದ್ದು, ಧೂಳಿಪಟ ಮಾಡ್ತಕ್ಕಂಥದ್ದು, ದೂರೀಕರಿಸ್ತಕ್ಕಂಥದ್ದು, ಅಂತ ದುಷ್ಟರನ್ನ ಶಮನ ಮಾಡ್ತಕ್ಕಂಥ ಕಾರ್ಯವನ್ನು ಕೂಡ ಮಾಡ್ತಾಳೆ. ಅದೆಲ್ಲ ಶಮನ ಆದ್ರೆ ತಾನೇ ಶಾಂತಿ ನಿಲ್ಸೋದು ಮನೆಯಲ್ಲಿ. ಈಗ ನೀವು ಲಕ್ಷ್ಮೀಮಾತೆ ಪೂಜೆಯನ್ನ ಮಾಡೋದ್ರಿಂದ, ದೀಪವನ್ನು ಶುಕ್ರವಾರದ ದಿನ ಬೆಳಗೋದ್ರಿಂದ ಶುಕ್ರದೇವನ ಅನುಗ್ರಹ ಕೃಪೆ ಕೂಡ ಪ್ರಾಪ್ತಿಯಾಗುತ್ತೆ, ಶ್ರೀಮನ್ ನಾರಾಯಣನ ಕೃಪೆ ಕೂಡ ಪ್ರಾಪ್ತಿಯಾಗುತ್ತೆ. ಅಂತ ಸಂದರ್ಭದಲ್ಲಿ ಆ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿಗೆ ದಾರಿಯಾಗುತ್ತೆ, ಸಕಾರಾತ್ಮಕ ವಾತಾವರಣಕ್ಕೆ ದಾರಿಯಾಗುತ್ತೆ. ಈಗ ಸಕಾರಾತ್ಮಕ ವಾತಾವರಣ ನಿಮ್ಗೆ ಲಭ್ಯ ಆಗ್ಬೇಕಂದ್ರೆ ಅನ್ಯ ರೀತಿಯಾದಂಥ ಎಲ್ಲಾ ಸಮಸ್ಯೆಗಳು ಕೂಡ ಧೂಳಿಪಟವಾಗ್ಬೇಕಲ್ವಾ? ಆ ಧೂಳಿಪಟವು ಕೂಡ ಅಪ್ರತ್ಯಕ್ಷ ರೂಪದಲ್ಲಿ, ಪರೋಕ್ಷ ರೂಪದಲ್ಲಿ ನಷ್ಟವಾಗುತ್ತೆ. ಅದರಿಂದಾಗಿ ದೀಪವನ್ನ ಆ ಶುಕ್ರವಾರ ಮಾತ್ರವಲ್ಲದೆ ಪ್ರತಿದಿನವೂ ಪ್ರತಿದಿನವೂ ದೈವಶಕ್ತಿಗಳಿಗೆ ವಾರ, ಪ್ರತಿದಿನವೂ ಆ ಗ್ರಹಗತಿಗಳು ಒಂದೊಂದು ಗ್ರಹಗಳಿಗೆ ವಾರ. ಹಾಗಾಗಿ ಪ್ರತಿ ದಿನವೂ ಪ್ರತಿ ಈ ವಾರದಲ್ಲಿ ಏಳು ದಿನವೂ ಕೂಡ ಏಳು ಗ್ರಹಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹಾಗಾಗಿ ಪ್ರತಿ ದಿನವೂ ಕೂಡ ದೀಪ ಇಟ್ಟು ನೀವು ಪೂಜೆ ಕೈಂಕರ್ಯಗಳನ್ನ ಮಾಡೋದ್ರಿಂದ ಅದರದ್ದೇ ಆದಂಥ ಫಲ ಕೂಡ ಇದೆ. ಇವರು ಶುಕ್ರವಾರದ ದೀಪದ ಬಗ್ಗೆ ಹೇಳಿರಿ. ಈಗ ಕೆಲವರಿಗೆ ಕೆಲಸ ಇರುತ್ತೆ, ನಮಗೆ ಇದು ಮಾಡ್ಲಿಕ್ಕೆ ಆಗೋದಿಲ್ಲ. ನೀವು ಗಮನಿಸಿ, ನೀವು ಬೆಳಗ್ಗೆಯಿಂದ ಸಂಜೆವರೆಗೂ ಕತ್ತೆಯಂತೆ ದುಡಿಯುವುದು ಒಂದೇ. ಭಗವಂತನ ಕೃಪೆ ಇಲ್ಲದಿದ್ದರೆ ಹಣವೂ ಕೂಡ ಕಲ್ಲೊಳ್ಳು, ಅಂದ್ರೆ ಕಲ್ಲು. ಶ್ರಮಕ್ಕೆ ಫಲ ಸಿಗೋದಿಲ್ಲ. ದೈವಿಕ ಅನುಗ್ರಹ ಬೇಕು, ಕೃಪೆ ಬೇಕು. ಓ, ಫಾರಿನ್ನಲ್ಲೇ ಇದ್ದಾರೆ ಮೇಡಮ್, ಅವರು ನಮಸ್ಕಾರ ಕೂಡ ಮಾಡಲ್ಲ. ಲಕ್ಷ್ಮೀ ಮಾತೆ ಯಾರು ಅಂತ ಕೇಳಿದ್ರೆ ಅವರಿಗೆ ಗೊತ್ತೂ ಇಲ್ಲ. ಅವ್ರು ನೋಡಿದ್ರೆ ದೊಡ್ಡ ದೊಡ್ಡ ಬಿಲ್ಡಿಂಗು, ಚಿನ್ನದಲ್ಲೇ ತೂಗ್ತಾರೆ, ಚಿನ್ನದ ಕುರ್ಚಿ ಬೆಂಚು ಆಸನಗಳು ಮಲ್ಗೋದಕ್ಕೂ ಅದೇ, ಟಾಯ್ಲೆಟ್ಗೂ ಚಿನ್ನನೇ ಬಳಸಿರ್ತಾರೆ, ಅರಮನೆಗೂ ಅದೇ ಬಳಸಿರ್ತಾರೆ. ಅವ್ರು ಯಾವ ದೈವಶಕ್ತಿನ ಪೂಜೆ ಮಾಡ್ತಾರೆ ಅಂತ ತಿಳ್ಕೊಳ್ಳಿ, ಅವ್ರು ಯಾರು ಸಾಮಾನ್ಯ ಆಗಿರೋದಿಲ್ಲ. ಅವ್ರ ಹಿಂದೆ ದೈವಿಕ ಆಚರಣೆಯನ್ನ ಮಾಡ್ಕೊಂಡು ಪುಣ್ಯ ಸಂಪಾದನೆ ಮಾಡ್ಕೊಂಡು ಈ ಜೀವನದಲ್ಲಿ ಹೇಗಿರುತ್ತೆ ನೋಡೋಣ ಅಂತ ಬಂದಿರೋರು. ಇಲ್ಲಾಂದ್ರೆ ಭೂಮಿ ಮೇಲೆ ಯಾರಿಗೇನು ಸಿಗೋದಿಲ್ಲ. ಹಾಗಾಗಿ ನೀವು ಕಣ್ಣು ಕಿವಿ ಬಾಯಿ ಮೂಗು ಬಾಯಿ ಕೈ ಕಾಲು ಮನುಷ್ಯನ ದೇಹ ಕಪ್ಪುಗೋ ಬೆಳಗ್ಗೆ ಗುಡ್ಡುಗೋ ದಪ್ಪಗೋ ಹೇಗೋ ಒಂದು ತಂದಿರ್ತೀರಲ್ವಾ ಭೂಮಿ ಮೇಲೆ. ಇದಕ್ಕೆ ಯಾವ ಕಾರ್ಯ ಮಾಡಿದ್ದೀರಿ? ಯಾರು ಕೊಟ್ಟೋರು? ಇದನ್ನೆಲ್ಲಾದ್ರೂ ಕೊಂಡ್ಕೊಂಡಿದ್ದೀರಾ? ಬೆಳಗ್ಗೆಯಿಂದ ಸಂಜೆವರೆಗೆ ಶ್ರಮ ಪಟ್ಟಿದ್ದೀರಾ ಎಲ್ಲಾದ್ರೂ? ಖಂಡಿತ ಇಲ್ಲ ಅಲ್ವಾ? ನೀವು ಹುಟ್ಟೇ ಇರೋದಿಲ್ಲ, ಇನ್ನು ಶ್ರಮ ಪಡೋದೆಲ್ಲಿಂದ ಬಂತು? ಅಂದರೆ ನೀವು ಪೂರ್ವಜನ್ಮದಲ್ಲಿ ಕಾರ್ಯ ಮಾಡಿದ್ದೀರಿ, ಅದಕ್ಕೋಸ್ಕರ ನಿಮಗೆ ಕಣ್ಣು ಕಿವಿ ಬಾಯಿ ಮೂಗು ದೇಹದ ಅಂಗಾಂಗಗಳು ಎಂಬತಕ್ಕಂಥದ್ದೇನಾಗಿದೆ ಪೂರ್ವ ಜನ್ಮದ ಅರ್ಜಿತ ಫಲದ ಕಾರಣದಿಂದ ನಿಮಗೆ ಪ್ರಾಪ್ತಿ ಆಗ್ತಿದೆ. ಇಲ್ಲ ಅಂದ್ರೆ ಕೊಡೋರು ಯಾರು ಹೇಳಿ ನೋಡೋಣ.
ನಿಮ್ಮ ದೇಹವನ್ನು ನಿಮಗೆ ಕೊಡೋರು ಯಾರು? ನೀವೇ ಸಂಪಾದನೆ ಮಾಡದಿದ್ರೆ. ಹಾಗೆ ಅನ್ಯ ದೇಶಗಳ ಬಗ್ಗೆ ಹೋಗ್ಬೇಡಿ. ಅನ್ಯ ದೇಶಗಳು ಯಾರ್ಯಾರು ಏನೇನು ಆಚರಣೆ ಮಾಡ್ತಾರೆ ಅವ್ರು ಅದಕ್ಕೆ ತಕ್ಕನಾಗಿ ಹಿಂದೆ ಕಾರ್ಯ ಮಾಡಿ ಬಂದಿರ್ತಾರೆ. ಇಲ್ದಿದ್ರಲ್ಲಿ ಹುಟ್ಲಿಕ್ಕಾಗೋದಿಲ್ಲ, ಇಲ್ದಿದ್ರಲ್ಲಿ ಆಚರಣೆ ಮಾಡ್ಲಿಕ್ಕಾಗೋದಿಲ್ಲ. ಯಾರ್ಯಾರು ಇಷ್ಟದಂತೆ ಇರುತ್ತೆ ಅವ್ರ ಇಷ್ಟದಂತೆ ಜೀವನವನ್ನು ಮಾಡ್ತಾ ಇರ್ತಾರೆ. ಹಾಗಾಗಿ ಅವರು ಲಕ್ಷ್ಮೀಮಾತೆ ಕೂಡ ಅವರಿಗೆ ಗೊತ್ತಿಲ್ಲ ಅಂತ ಅಂದರೆ ಅವರಿಗೆ ಗೊತ್ತಿಲ್ಲದಿದ್ರೆ ಏನು, ಹಿಂದಿನ ಜನ್ಮದಲ್ಲಿ ಅಂಥ ಮಂತ್ರ, ಜಪ, ತಪ, ಪೂಜೆ, ದೈವಿಕ ಆಚರಣೆ, ದಾನ, ಧರ್ಮ ಇತ್ಯಾದಿ ಏನಾದರೂ ಒಳ್ಳೆ ಕಾರ್ಯ ಮಾಡಿ ಬಂದಿರ್ತಾರೆ. ಯಾಕೆ ಅವರು ದೇವರೇ ಗೊತ್ತಿಲ್ಲ, ಅವ್ರಿಗೆ ಮಂತ್ರನೇ ಗೊತ್ತಿಲ್ಲ, ಜಪಾನೇ ಗೊತ್ತಿಲ್ಲ, ಕುಂಡಲಿ ಶಕ್ತಿ ಜಾಗೃತಿನೇ ಆಗಿಲ್ಲ. ಈಗಲೂ ಕೂಡ ಮೂಲಾಧಾರ ಚಕ್ರದಲ್ಲೇ ಇದೆ. ಏಕೆಂದರೆ ಯಾವ್ಯಾವ ಜೀವನ ಮಾಡ್ತಾರೆ ಅನ್ನೋದು ನಿಮ್ಗೆ ಗೊತ್ತಿರುತ್ತೆ ಅಲ್ವಾ? ಮೂಲಾಧಾರ ಚಕ್ರದಲ್ಲೇ ಅವರ ಸ್ಥಿತಿ ಇದೆ ಅಂದರೆ ಅವರಲ್ಲಿ ದೈವಿಕ ಆಚರಣೆ ಮಾಡಿ ಬಂದಿದ್ರು. ಬೇಡಪ್ಪ, ನಿಮ್ಮ ಕೈಯಲ್ಲಿ ಇರ್ತಕ್ಕಂಥ ಒಂದು ಫೋನ್ ಕಂಡು ಹಿಡ್ದು ಬಂದಿದ್ದಾರೆ ಅನ್ಕೊಳ್ಳಿ, ಅದು ಬೇಡ. ನೀವು ಯಾವ ಈಗ ಎತ್ತಿನ ಗಾಡಿನಲ್ಲಿ ಹೋಗ್ತಾ ಇದ್ರಿ ಮೊದಲು, ಈಗ ರೈಲಲ್ಲಿ ಹೋಗೋದನ್ನ ಮಾಡ್ತೀರಿ, ಈಗ ರೈಲ್ ಕಂಡು ಹಿಡಿದ್ರು ಅನ್ಕೊಳ್ಳಿ, ಅದು ಬೇಡ. ವಿಮಾನ ಕಂಡು ಹಿಡಿದ್ರು ಅಂತ ಇಟ್ಕೊಳ್ಳಿ. ಏನಾದರೂ ಒಂದು ಇನ್ಸ್ಟ್ರೂಮೆಂಟ್ ಕಂಡಿರ್ತಾರೆ ಕೃಷಿ ಚಟುವಟಿಕೆ ಮಾಡ್ಲಿಕ್ಕೋ ವ್ಯಾಪಾರ ಮಾಡ್ಲಿಕ್ಕೋ. ಈಗ ಎಷ್ಟೋ ಜನನ ರೋಬೋಟ್ ಬಂದು ಅಂತ ಹೇಳ್ಬಿಟ್ಟು ಪಾಪ ಜನರಿಗೆ ಕೆಲಸ ಮಾಡ್ದ ರೀತಿ ಚುಟ್ಟಿ ಕೊಡ್ತಾ ಇಲ್ವಾ, ಅವ್ರಿಗೆ ರಜೆ ಕೊಡ್ತಾ ಇಲ್ವಾ? ಎಷ್ಟೆಷ್ಟು ಲಕ್ಷ ಜನ ವೃತ್ತಿ ಇಲ್ದಂಗೆ ಆಯ್ತವ್ರೆ ಅಲ್ವಾ? ಈಗ ಮನುಷ್ಯನ ಶ್ರಮ ತಪ್ತು ಒಂದು. ಎರಡನೇದಾಗಿ ಆ ಇನ್ಸ್ಟ್ರೂಮೆಂಟ್ ಏನು ಕೊಟ್ಟರು ಅವರು, ಕೊಡುಗೆ ಕೊಟ್ಟಿದ್ದಾರೆ ಅಂತ ಅವರು ಶ್ರಮ ಪಟ್ಟಿದ್ದಾರೆ. ಅವರು ದೇವ್ರನ್ನ ಪೂಜೆ ಮಾಡ್ದಿಲ್ಲ, ಮಂತ್ರನೂ ಹೇಳಿಲ್ಲ, ಜಪಾನೂ ಹೇಳಿಲ್ಲ, ಏನೂ ಮಾಡಿಲ್ಲ. ಹಿಂದ್ಯಾವುದೋ ಒಂದು ಆಘಾತ ಆಗ್ಲಿಕ್ಕಿತ್ತು ಅಂತ ಇಟ್ಕೊಳ್ಳಿ, ಭೂಮಿಗೇನೆ ಒಂದು ಪರಿಸರದಲ್ಲಿ ವ್ಯತ್ಯಾಸ ಆಗ್ಲಿ ಉಂಟಾಗಿತ್ತು. ಇವು ಬುದ್ಧಿವಂತ ಆಗಿದ್ದು ಎಲ್ಲ ವರ್ತಮಾನ ಆ ಹವಾಮಾನ ವರದಿ ನೋಡ್ಬಿಟ್ಟ. ಹವಾಮಾನ ವರದಿ ನೋಡ್ಬಿಟ್ಟು ಅಲ್ಲೆಲ್ಲ ಲಕ್ಷಾಂತರ ಜನ ಇದ್ದಾರೆ, ಕೋಟ್ಯಾಂತರ ಜನ ಇದ್ದಾರೆ ಅಂತ ಇಟ್ಕೊಳ್ಳಿ. ಆ ಲಕ್ಷಾಂತರ ಜನ ಇರ್ತಕ್ಕಂಥ ಕೋಟ್ಯಾಂತರ ಜನ ಯಾರಿದ್ದಾರೆ ನೋಡ್ರಪ್ಪ, ಇಲ್ಲಿಂದ ಚಂಡಮಾರುತ ಬರ್ತಕ್ಕಂಥದ್ದಿದೆ, ಇದು ಬಂದ್ರೆ ನೀವೆಲ್ಲ ಸತ್ತೋಗ್ತೀರಿ, ಇಲ್ಲಿಂದ ಓಡೋಗಿ ಗಂಟು ಮುಟ್ಟೆ ಕೊಟ್ಕೊಂಡು ಓಡಿ ಅಂತ ಹೇಳ್ದ. ಇದೊಂದೇ ಮಾಡಿರೋದಂತ ಅನ್ಕೊಳ್ಳಿ ಅವ್ನ ಜೀವನದಲ್ಲಿ. ಎಷ್ಟು ಲಕ್ಷ ಜನ ಉಳಿಸಿದ್ರು ಮನುಷ್ಯ ಮನುಷ್ಯರನ್ನ, ಎಷ್ಟು ಕೋಟಿ ಜನ ಉಳಿಸಿದ್ರು ಅಲ್ವಾ? ಜೀವ ಉಳಿಸೋದು ಪುಣ್ಯ ಕಾರ್ಯ ತಾನೇ. ಈಗ ಅಣ್ ಖಂಡಿತ ಈ ರೀತಿಯಾಗಿ ಖಂಡಿತ ಅವ್ರು ಕಾರ್ಯ ಮಾಡಿರ್ತಾರೆ, ಅದರಿಂದ ಅಲ್ಲಿ ಹೋಗ್ಬೇಡಿ. ಇಲ್ಲಿ ಈಗ ವಿಷಯಕ್ಕೆ ಬರೋಣ. ಯಾಕೆಂತಂದ್ರೆ ಈ ಥರದ ಪ್ರಶ್ನೆ ಮಾಡ್ತಕ್ಕಂಥವ್ರು ತುಂಬ ಜಾಸ್ತಿ ಜನ ಇರ್ತಾರೆ ಗೊತ್ತಿಲ್ಲದೆ. ಈಗ ಅವರಿಗೆ ಈ ವಿಷಯಗಳು ಗೊತ್ತಾದ್ರೆ ಗೊತ್ತಾಗುತ್ತೆ, ಸಮಾಧಾನ ಆಗ್ತಾರೆ. ಈಗ ಇಲ್ಲಿ ವಿಷಯಕ್ಕೆ ಬರೋಣ. ದೀಪವನ್ನು ಬೆಳಸು ಬೆಳಗಿಸೋದ್ರಿಂದ ನಿಮ್ಮ ಮನೆಯಲ್ಲಿ ಶಾಂತಿ, ಸಕಾರಾತ್ಮಕತೆ, ಸಂಬಂಧಗಳಲ್ಲಿ ಉತ್ತಮವಾದಂಥ ಬೆಸುಗೆ, ಆ ಒಂದು ಕರುಣೆ, ಅನುಕಂಪ, ಆ ಮನುಷ್ಯನ ಆತ್ಮದ ನಿಜ ಗುಣ ಸಕಾರಾತ್ಮಕ, ಇದು ಹಂತ ಹಂತವಾಗಿ ಪ್ರಕಟವಾಗುತ್ತೆ. ನೀವು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ನೀವು ಪೂಜೆ ಕೈಂಕರ್ಯಗಳನ್ನು ಮಾಡದೆ ಬೆಳಗ್ಗಿಂದ ಸಂಜೆವರೆಗೂ ಕೆಲಸ ಮಾಡಿ ಬಂದ್ರಷ್ಟೇ ಅದ್ರಲ್ಲಿ ಫಲ ಅಷ್ಟೊಂದು ಮಟ್ಟಿಗೆ ಲಭ್ಯ ಆಗೋದಿಲ್ಲ. ಬೇಕಾದ್ರೆ ಬೇರೆಯವ್ರು ನೋಡಿ ಬೇಕಾದ್ರೆ ನಿಮ್ಮಂಗೆ ಶಾರೀರಿಕ ಶ್ರಮ ಶ್ರಮ ಮಾಡೋದೇ ಇಲ್ಲ ಅವರು, ಶಾರೀರಿಕ ಶ್ರಮ ಮಾಡೋದೇ ಇಲ್ಲ. ಪೆನ್ ಇಟ್ಕೊಂಡು ಒಂದು ಸೈನ್ ಹಾಕಿದ್ರೆ ಅವ್ರಿಗೆ ಕೋಟಿ ಕೋಟಿ ದುಡ್ಡು ಆ ಕಡೆಯಿಂದ.
ಇಷ್ಟೇ. ಅದು ಆ ಜನ್ಮದ ಪುಣ್ಯಾನೋ ಇಲ್ಲ ಈ ಜನ್ಮದ ಪುಣ್ಯಾನೋ ಇಲ್ಲ ಮುಂದಕ್ಕೆ ಏನಾದರೂ ಲೆಕ್ಕಾಚಾರಕ್ಕೆ ಮಾಡ್ಕೋತಾ ಇರ್ತಾರೆ ಮಾಡ್ಕೋತಾ ಇರ್ತಾರೆ ಒಟ್ಟಾಗಿ. ಹಾಗಾಗಿ ದೈವಿಕ ಅನುಗ್ರಹ ಇದ್ದರೆ ಇಲ್ಲಿ ಭೂಮಂಡಲದಲ್ಲಿ ಜೀವ ಉತ್ಪತ್ತಿ ಮತ್ತು ಜೀವ ಹುಟ್ಟಲು ಸಾಧ್ಯ. ಹಾಗೆ ನಿಮ್ಮ ಪುಣ್ಯ ಇದ್ದರೆ ಅದರನುಸಾರವಾಗಿ ಇರಲು ಸಾಧ್ಯ. ಅದರಿಂದಾಗಿ ಮನೆಯಲ್ಲಿ ದೀಪ ಬೆಳಗಿಸ್ತಕ್ಕಂಥದ್ದು, ಪೂಜೆ ಕೈಂಕರ್ಯಗಳನ್ನು ಮಾಡ್ತಕ್ಕಂಥದ್ದು ಪ್ರತಿ ಏಳು ದಿ ಪ್ರತಿ ವಾರದ ಏಳು ದಿನಗಳು ಕೂಡ ದೈವಿಕಾಚರಣೆ ಅವಶ್ಯವಾಗಿ ಆಗಬೇಕು. ನಿಮ್ಮ ಆತ್ಮ ದೈವ ಶಕ್ತಿ, ನೀವ್ಯಾರು, ನಿಮ್ಗೇನು ಅಡ್ಜಸ್ಟ್ ಆಗುತ್ತೆ, ನಿಮ್ಮ ಗುಣಲಕ್ಷಣಗಳೇನು, ನಿಮ್ಗೆ ಯಾವುದು ಸರಿ ಸಕಾರಾತ್ಮಕ ಅದನ್ನೇ ಆಚರಣೆ ಮಾಡಬೇಕಲ್ವ. ನೀವು ಚೆನ್ನಾಗಿರ್ಬೇಕಂದ್ರೆ. ನೀವು ತಿಂತಕ್ಕಂಥ ಆಹಾರ ಬಿಟ್ಬಿಟ್ಟು ಮರಳು ಮುಳ್ಳು ಕೊಟ್ರಾಗತ್ತಾ? ತಿಂತೀರಾ? ನಿಮ್ಮ ದೇಹಕ್ಕೆ ಏನು ಆಹಾರ ಸೇರ್ಬೇಕದೇ ಅಲ್ವಾ? ಹಾಗಾಗಿ ನಿಮ್ಮ ಆತ್ಮ ಏನು? ಭಗವಂತನ ಸಂತಾನ, ಭಗವಂತನ ಅಂಶ, ಅದ್ರ ಗುಣಲಕ್ಷಣಗಳೇ ಬೇಕಂದ್ಮೇಲೆ ಏನು ಮಾಡಬೇಕು? ದೈವಿಕ ಆಚರಣೆಗಳೇ ಸಂಪನ್ನಗಳು, ದೈವಿಕ ಆಚರಣೆಗಳೇ ಸಂಪನ್ಮೂಲಗಳು ಅಲ್ವೇ? ಹಾಗಾಗಿ ಮನೆಯಲ್ಲಿ ದೀಪ ಬೆಳಗಿಸೋದ್ರಿಂದ ಏನಾಗೋದಿಲ್ಲ ಅಂತಿಲ್ಲ, ಎಲ್ಲ ರೀತಿಯಾದಂಥ ಸಕಾರಾತ್ಮಕತೆ ಸಿಗುತ್ತೆ. ಶಾಂತಿ ಅಷ್ಟು ಸುಲಭವಾಗಿ ಸಿಗೋದೇ ಇಲ್ಲ. ಬೇಕಾದ್ರೆ ಕೋಟಿ ಕೋಟಿ ಇರೋರು ನೋಡಿ, ಹಣ ಇರೋರು ನೋಡಿ, ಐಶ್ವರ್ಯ ಇರೋರು ನೋಡಿ, ಹೆಸರಿರೋರು ನೋಡಿ, ಕೀರ್ತಿ ಇರೋರು ನೋಡಿ, ಎಷ್ಟೆಷ್ಟು ತಪ್ಪುಗಳು ಮಾಡ್ಕೊಂಡಿರ್ತಾರೆ, ಶಾಂತಿ ದೂರಕ್ಕೂ ಬರೋದಿಲ್ಲ. ಆ ಜಗನ್ಮಾತೆ ತಾಯಿ ಶ್ರೀಮನ್ನಾರಾಯಣನಲ್ಲಿ ಅಲ್ಲಿ ಆ ಸ್ಥಳದಲ್ಲಿ ಅಲ್ಲಿ ಜಾಗದಲ್ಲಿ ವಾಸ ಇರ್ತಾಳೆ. ಹಾ, ದೂರಕ್ಕೂ ಬರೋದಿಲ್ಲ ಅವ್ರ ಹತ್ರ, ಒದ್ದಾಡ್ತಾರೆ. ಇರೋದೇ ಒಂದು ನೂರು ವರ್ಷ, ಅದ್ರಲ್ಲೂ ಕೂಡ ಒದ್ದಾಡೋದ್ರೊಳಗಡೆನೆ ಸಂಕಟದಲ್ಲಿ ಸಿಲುಕಿಕೊಂಡು ಹಿಂಗೆ ಆಡೋದ್ರೊಳಗಡೆನೆ ಜೀವನ ಕಳೆದು ಹೋಗ್ಬಿಡುತ್ತೆ ಅರ್ಧ. ಹಾಗಾಗಿ ಶಾಂತಿ ಸಿಗೋದಿಲ್ಲ. ಶಾಂತಿ ಬೇಕು ಅಂದರೆ ಎಲ್ಲ ರೀತಿ ಸಮಸ್ಯೆಗಳಿಂದ ಮುಕ್ತವಾಗ್ತಕ್ಕಂಥದ್ದೇ ಅಲ್ವಾ? ಇಲ್ಲಾಂದ್ರೆ ಶಾಂತಿಯನ್ನು ಅಷ್ಟು ಸುಲಭವಾಗಿ ಪಡೆಯೋಕ್ಕಾಗಲ್ಲ, ಅವಳೆಲ್ಲರಿಗೂ ಒಲಿಯೋದಿಲ್ಲ. ಹಾಗಾಗಿ ಧಾರ್ಮಿಕ ಆಚರಣೆಗಳು ಬೇಕು, ದೈವಿಕ ಕಾರ್ಯಗಳು ಬೇಕು. ಈ ದೀಪವನ್ನು ನೀವೇನು ಮನೆಯಲ್ಲಿ ಬೆಳಗಿಸ್ತೀರಾ, ಇದು ನಿಮಗೂ, ನಿಮ್ಮ ಮಕ್ಕಳಿಗೂ, ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಸ್ತ್ರೀ ಪುರುಷರಿಗೂ, ಯಾವುದೇ ವಯಸ್ಸಾಗಿರ್ಬೋದು, ಪ್ರಾಣಿಗಳಿಗಾಗಿರ್ಬೋದು, ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ನೀವು ಬೆಳೆದಿರ್ತಕ್ಕಂಥ ಗಿಡಗಳಾಗಿರ್ಬೋದು, ಅವು ಕೀಟಾಣುಗಳಿಂದ ಕೂಡೋದಿಲ್ಲ, ಹಾನಿಗೊಳಗಾಗೋದಿಲ್ಲ, ಸಾಯೋದಿಲ್ಲ. ಅವುಗಳಲ್ಲಿ ಅಭಿವೃದ್ಧಿ ಆಗುತ್ತೆ, ಗಿಡಗಳು ಹುಟ್ಟುತ್ತಾವೆ, ಬೆಳೀತಾವೆ, ವಾತಾವರಣ ಚೆನ್ನಾಗಿರುತ್ತೆ, ಶುದ್ಧವಾಗಿರುತ್ತೆ. ನೀವು ಯಾವ ಮನೆಯಲ್ಲಿ ದೈವಿಕ ಆಚರಣೆಗಳನ್ನು ಮಾಡ್ತೀರೋ ಸುತ್ತಮುತ್ತ ಹಾಳು ಬಿದ್ದಿರಲಿ, ಅದೆಲ್ಲ ಚೆನ್ನಾಗಾಗ್ತಾ ಹೋಗುತ್ತೆ ಅಂತ ಹಂತ ಹಂತವಾಗಿ. ಅವ್ರ ಭಾಗ್ಯದಲ್ಲೇ ಇರೋದಿಲ್ಲ ಅಂದ್ಕೊಳ್ಳಿ, ನಿಮ್ಮ ಕಾರಣದಿಂದಾನೂ ಕೂಡ ಅವರಿಗೂ ಚೆಂದಾಗ್ತಾ ಹೋಗುತ್ತೆ, ಅವರಿಗೂ ಅನುಕೂಲ ಲಭ್ಯ ಆಗ್ತಾ ಹೋಗುತ್ತೆ. ಏನಂತ ಸಾವಾಸದಿಂದ ಸನ್ಯಾಸಿ ಕೆಟ್ಟ, ಇದು ಇದಿಲ್ವಾ, ಅದೇನೋ ಕೆಟ್ಟದಕ್ಕೆ ಮಾತ್ರ ಆಗಬೇಕು, ಒಳ್ಳೇದಕ್ಕಾಗೋದಿಲ್ಲ. ಒಳ್ಳೆ ಆಚರಣೆಯನ್ನು ಮಾಡೋದ್ರಿಂದ ಅನ್ಯರಿಗೂ ಕೂಡ ಪ್ರ ಫಲಪ್ರಾಪ್ತಿ ಆಗುತ್ತೆ.
ಇದ್ರ ಬಗ್ಗೆ ಗಮನ ಇರಲಿ ಅಂತ ಹೇಳ್ತಾ, ಇದರಲ್ಲಿ ಶುಭ ಆಚರಣೆ, ಶುಭತ್ವದಿಂದ ಕೂಡಿರ್ತಕ್ಕಂಥದ್ದು. ಬೆಳಗ್ಗೆ ಸಾಯಂಕಾಲ ಅವಶ್ಯವಾಗಿ ದೀಪವನ್ನು ಬೆಳಗಿಸಿ, ದೀಪ ಶುದ್ಧವಾಗಿರಲಿ, ಎಣ್ಣೆ ಶುದ್ಧವಾಗಿರಲಿ. ಆ ಅದಕ್ಕೆ ಎಲ್ಲ ಬತ್ತಿ ಕಪ್ಪಾಗ್ಬಿಟ್ಟಿದೆ, ಬಿದ್ದುಬಿಟ್ಟಿದೆ, ತಗೊಳ್ಳಿ. ಅದನ್ನು ತಗೊಂಡು ಏನು ಮಾಡಿ, ಒಂದು ಶುದ್ಧವಾದ ಬಟ್ಟೆ ಇಟ್ಕೊಳ್ಳಿ. ಹಾಂ, ಬಟ್ಟೆ ಇಟ್ಕೊಂಡು ಒಂದು ಲೋಟಕ್ಕೆ ಹಾಕಿ ಎಣ್ಣೆ ಎಲ್ಲ ಎಲ್ಲ ದೀಪಗಳದ್ದು ಆ ಶುದ್ಧವಾದ ಬಟ್ಟೆನಲ್ಲಿ ಜಾಲಿಸಿ. ಹಾಂ, ಅದರ ನಂತರದಲ್ಲಿ ಮೇಲೆ ಕರಿ ಉಳಿಯುತ್ತೆ. ಆಮೇಲೆ ಅದು ತಿಳಿ ಉಳಿಯೋದಕ್ಕೆ ಮುಂಚೆ ಏನು ಮಾಡಿ, ಸ್ವಲ್ಪ ಬಿಸಿ ಮಾಡಿ. ಬಿಸಿ ಮಾಡಿದ್ರೆ ಏನಾಗುತ್ತೆ, ಎಲ್ಲ ಕಪ್ಪು ಕೆಳಗಡೆ ಕೂತ್ಕೊಂಡ್ಬಿಟ್ಟು ಮೇಲ್ಗಡೆ ತಿಳಿ ಬರುತ್ತೆ. ಮತ್ತೆ ರೆಡಿ ಟು ಯೂಸ್, ಮತ್ತೇನಾಗುತ್ತೆ, ಬಳಸಲಿಕ್ಕೆ ಯೋಗ್ಯವಾಗುತ್ತೆ. ಅದು ಯಾವ ಯಾವ ರೀತಿಯಾಗಿ ಪ್ಯೂರಿ ಪ್ಯೂರಿಫೈ ಆಗಿ ಬಂದಿರತಕ್ಕಂಥದ್ದು ರೀತಿ ಚೆನ್ನಾಗಾಗುತ್ತೆ. ಈ ರೀತಿಯಾಗಿ ಬಳಸ್ಬೋದು ಅಂತ ಹೇಳ್ತಾ ಇವಿಡು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದರ ಮನೆಯಲ್ಲಿ, ಅಂಗಡಿಗಳ ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಬರುಗಳಿಗೆ ಗುರುತಿತ್ತ ಇದನ್ನು ಕೂಡ ಲಭ್ಯ ಆಗುತ್ತೆ. ಹಾಗೆ ಅಲ್ಲಿ ಕೂಡ ಲಭ್ಯ ದೇಹ ಪತಿಗೆ ತಲೆಪತಿಗೆ ಪೌಡರ್ ಕೂಡ ಲಭ್ಯ. ದೇಹ ಪತಿಗೆ ತಲೆಪತಿಗೆ phone number six three six four two zero five zero seven eight ಈ ನಂಬರ್ ಕರೆ ಮಾಡಿ ಬುಕ್ ಮಾಡೋದು. ಹಸ್ತ ಸಾಮುದ್ರಿಕ, ಅಂಗ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದೆ ಕನ್ಸಲ್ಟೇಷನ್ ತೊಗೊಂಡು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮಗೆ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನೋಟಿಫಿಕೇಶನ್ ಲಭ್ಯ ಆಗ್ತವೆ. ಲೈವಲ್ಲಿ ವಿಡಿಯೋ ಪ್ರಸಾರ ಆದಂಥ ಪಕ್ಷದಲ್ಲಿ ನೀವು ಕೂಡ ಅಲ್ಲಿ ಹಾಜರಾಗಿ ಅಥವಾ ಕ್ಲಿಕ್ ಮಾಡೋದ್ರ ಮೂಲಕ ಸೇರ್ಪಡೆ ಹಾಕಿ ಲೈವಲ್ಲಿ ವಿಡಿಯೋ ಕೂಡ ವೀಕ್ಷಿಸಬಹುದು. ಹಾಗೆ ಭಾರತದ ಕಾನೂನು ಇಂಡಿಯನ್ ಲಾ ಚಾನಲ್ ಕೂಡ ಇದೆ, ಕಾನೂನಾತ್ಮಕ ವಿಷಯಗಳನ್ನು ತಿಳಿಬೋದು. ಹಾಗೆಯೇ ವಿಜಯದುರ್ಗ aparajita ಚಾನಲ್ ಕೂಡ ಇದೆ, ಆ ಒಂದು ಚಾನಲ್ ಕೂಡ ವೀಡಿಯೋಸ್ನ ವೀಕ್ಷಿಸ್ಬೋದು. ಮುದ್ರೆಗಳ ಬಗ್ಗೆ, ಮಂತ್ರಗಳ ಬಗ್ಗೆ, ಸಮಸ್ಯೆಗಳಿಗೆ ಪರಿಹಾರದ ಬಗ್ಗೆ, ಇತರೆ ವಿಷಯಗಳ ಮಾಹಿತಿ ಲಭ್ಯ ಇದೆ. ಆ ಒಂದು ಚಾನಲ್ ಕೂಡ ವೀಕ್ಷಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.